ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to couples vlog.
Couple Vlog.
ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀವಿ. ಹೆಂಗೆ ಆರಾಮಿರಿ? ಮಸ್ತ್ ಇರ್ರಿ. ನಾವು ಆರಾಮದೀವಿ. ಈಗ ಜಸ್ಟ್ ಎದ್ದು,
ಈಗ ಜಸ್ಟ್ ಅದಿಯಾ?
ಇಲ್ಲ ಏನು ಬಿತ್ತು ಬಕೆಟ್ ನಾಳೆ ಎದ್ದೀವಿ ಅಂದ್ರೆ ಈಗ ಜಳಕ ಜಳಕ ಮಾಡ್ಕೊಂಡು ವಿಡಿಯೋ ಮಾಡಕ್ಕೆ ರೆಡಿ ಆಗೀವಿ. ವಿಡಿಯೋ ಮಾಡಕ್ಕೆ ಹೊಂಟೀವಿ ಈಗ ಹೊರಗೆ. ಅಂದ್ರೆ ಒಂದು ಕಾಮಿಡಿ ವಿಡಿಯೋ ಮಾಡಕ್ಕೆ ಹೊಂಟೀವಿ ಹೊರಗೆ. ಬಿಹೈಂಡ್ ಸೀನ್ ಏನೇನು ಆಗ್ತಾವು ಬರ್ರಿ ತೋರಿಸ್ತೀವಿ ನಿಮಗೂ. ಹಂಗೆ ಒಂದು ಸ್ವಲ್ಪ ನಮ್ಮ ಜೊತೆ ಇರ್ರಿ. ಆ ಕಡೆ ಹೊಳ ಆ ಕಡೆ ಯಾಕೆ ಹೊಳತಿ? ಏನು ಹಚ್ಕೊಳಗತ್ತಿ? ಹಿಂಗ್ಯಾಕದ್ ಮಾರಿ ಮಂಗೆ ಆಗತ್ತಿ, ಮಂಗೆ ಆಗತ್ತೆ ಕಾಣಕತ್ತಿ ನೋಡಿ ಸೇಮ್.
ನೀನೇ ಮಂಗೆ.
ನಾ ಮಂಗೆ ಅಲ್ಲ, ಒಂದು ಕರಿ ಮಂಗೆ ಒಂದು ಬಿಳಿ ಮಂಗೆ ಅಂತ ಕಮೆಂಟ್ ಮಾಡ್ಯಾರ ಆಗ ಮೊನ್ನೆ. ಆಗ ನಿನ್ನೆದೇನು ನಿನ್ನೆದ ವಿಡಿಯೋ ಮಂಗ್ಯಾನ ವಿಡಿಯೋ, ಕರಿ ಮಂಗ್ಯ ಬಿಳಿ ಮಂಗ್ಯ ಅಂತ.
ಹ್ಮ್
ನೀ ಕರಿ ಮಂಗ್ಯ ನಾ ಬಿಳಿ ಮಂಗ್ಯ ಅಂತ.
ಹ್ಮ್
ಹ್ಞೂ ಆಕಿ ಕರಿ ಮಂಗ್ಯ ನಾ ಬಿಳಿ ಮಂಗ್ಯ. ಕರೆಕ್ಟ್ ಕಮೆಂಟ್ ಮಾಡಿ. ಅದು ಹೊಂಟೀವಿ, ಬರ್ರಿ ಹೋಗುಮು. ಹೋಗಿ ವಿಡಿಯೋ ಮಾಡಿಕೊಂಡು ಬರ್ಬೇಕು. ರಜೆ ಇವತ್ತು. Sunday is fun day. ನಾವೇನು ಫನ್ ಮಾಡಲ್ಲ, ನಮಗೆ Sunday is shoot day. Complete shoot ಮಾಡ್ತೀವಿ ನಾವು. ಬರೀ ಏನು ಮಾಡಾಕತ್ತಿ?
ಹೋಗ ಆ ಕಡೆ.
ಹೇ ಏನು ಮಾಡಾಕತ್ತಿ?
ಕುಂಕುಮ ಹಚ್ಚ
ಹ್ಞೂ ಹಚ್ಚುವ. ಅದಕ್ಕೆ ಯಾಕೆ ಹಿಂಗೆ ಕುಂಕುಮ ಇಲ್ಲ ಹಚ್ಕೋತಾರ ಇಲ್ಲಿ? ಲಿಬ್ಬಮ್ ಲಿಬ್ಬಮ್. ಹ್ಞೂ ಮತ್ತೆ ಹಂಗೆ ಯಾಕೆ ಮುಚ್ಕೊಂಡು ಮುಚ್ಕೊಂಡು ತೋರಿಸ್ತಿ? Let's go guys, ಬರ್ರಿ. ಹೆಂಗಿದ್ರು ಲೇಟ್ ಮಾಡ್ತಾಳಂತ ನಾನು ಲೇಟಾಗಿ ಹೋಗುಮಂತಂದಿದ್ದೆ. ಆದರೂ ಮತ್ತೆ ಅದಕ್ಕಿಂತ ಲೇಟ್, ಮತ್ತೆ ನಲ್ವತ್ತು ನಿಮಿಷ ಎಕ್ಸ್ಟ್ರಾ ತೊಗೊಂಡವು. ಮತ್ತೆ ಹೊರಗೆ ಬಂದು ಮತ್ತೆ ಹೊಳ್ಳಿ ಬಳೆ ಹಾಕೊಂಬರ್ತೀನಿ, ಮತ್ತೆ ಹೊಳ್ಳಿ ಒಳಗೆ ಇಪ್ಪತ್ತು ಸಲ ಅಡ್ಡಾಡ್ತಾಳೆ. ಹನ್ನೆರಡು ಗಂಟೆ ಟೈಮಿಗೆ ಯಾವಾಗ ಹೋಗೋದು, ಯಾವಾಗ ವಿಡಿಯೋ ಮಾಡೋದು, ಯಾವಾಗ ಊಟ ಮಾಡೋದು, ಯಾವಾಗ ಹೊಳ್ಳಿ ಬರೋದು.
ಊಟ ಮಾಡಕ್ ಹೊಂಟಿ ನೀ?
ಹೊಳ್ಳಿ ಬಂದು ಊಟ ಮಾಡೋದು ಬೇಡ.
ಹ್ಮ್ ಮಾಡು.
ಹಾಂ ಮತ್ತೆ
ಈಗ ಮಾಡಿವಲ್ಲ ಊಟ.
ನಾಷ್ಟ ಅದು ಆಗಲೇ ಹತ್ತು ಗಂಟೆಗೆ ಮಾಡಿದ್ದು. ದಿನಕ್ಕೆ ಮೂರು ಹೊತ್ತು ತಿನ್ಬೇಕು ಕೂಳು.
ಹೋಳ ಅನ್ಬಾರ್ದು.
ಮತ್ತೇನಂತಾರೆ ಊಟನೇ. ಸ್ಟ್ಯಾಂಡ್ ಐತೆ ಬಾ ಇಲ್ಲಿ. ಸ್ಟ್ಯಾಂಡ್ ಮೈಕ್ ತಗೊಂಡು ಹೊಂಟೀವಿ ಬರ್ರಿ.
ಬಿಡಮ್ಮ ಅಂತಂದು ಹಿಂಗೆ ಕೈ ಹಿಂಗೆ ಮಾಡ್ಬೇಕಷ್ಟೆ.
ಅಂದ್ರೆ ಹಿಂಗೆ ಕರಾಟೆ ಆಡೋದು ಹಿಂಗೆ.
ನೀನು ಹಿಂಗೆ ಹಿಂಗೆ ಹೋಗ್ಬೇಡ, ಯಾರಲ್ಲ ನೋಡ ಬಾಲೆ ಅಂತಂದು ಹಿಂಗೆ ಒಳಗಷ್ಟ.
ಕರಾಟೆ ಶಬ್ದ ಇಲ್ಲಿ ತರ್ಬೇಕ, ಹಿಂಗಿರ್ಬೇಕು.
ಕರೆಕ್ಟ್ ಅಂದ್ರೆ ಇಷ್ಟು ಕ್ರಾಸ್ ಇಡ್ಬೇಕು ಕೈ.
ಸರಿ ಯಾ.
ಇಲ್ಲ ಸ್ಟಾರ್ಟೇ ಮಾಡಿಲ್ಲ.
ಹಂಗ ಅನ್ನಕ್ ಬರ್ಲಿ, ಸುಮ್ ಬಳಿ ಏರ್ಸ್ಬಿಡಕ ಸಾಕ.
ಹ್ಮ್.
ಏ ಇಲ್ಲ, ಹಂಗಿರ್ಬೇಕು ಅದು.
ಹ್ಮ್ ಹಂಗಿರ್ಬೇಕ.
ಹಂಗಿರ್ಬೇಕು, ಕಾಮಿಡಿ ಇರ್ತದೆ.
ಆಲಿಲ್ಲ ಅಂದ್ರೆ ಆಲಿಲ್ಲ ಅಂದ್ರೆ ಬೇಡ. ಆಮೇಲೆ ಒಂದ್ ಎರಡು ಸಲ ಟ್ರೈ ಮಾಡಿ.
ಹಾ ಆಯ್ತಾ.
ಸ್ಟಾರ್ಟ್. ಹ್ಞೂ ಸ್ಟಾರ್ಟ್.
ಹೌದಾ? ಯಾರು ನೋಡೇ ಬಿಡೋಣ ಬಾಲಿ ಅವ್ರನ್ನ.
ಇಲ್ಲ
ಹಾ?
ಇಲ್ಲ
ಇರ್ಲ.
ಒಂದ್ ಇಲ್ಲ, ನಿನ್ನ ಸರಿ ಮಾಡ್ಸ ಮ್ಯಾಗಣ.
ಅಸ್ಲ
ಕರ್ರಗದ ನೋಡು, ಅವನ ನೋಡು ಜಿಟ್ಟಿ.
ತಡ್ ತಡ್ ತಡಿ.
ಚೀಟಿ.
ಯಾಕ ಜಟ್ಟಿ ಪಾಟಿ ಅನ್ಬೇಡ ಗಿಟ್ಟಿ ಅಂತ.
ಜಿಟ್ಟು ಅಂದ್ರೆ ಏನು?
ಗಿಟ್ಟಿ ಅಂದ್ರೆ
ಅದು ಬೇಗಲ.
ಅದು ಬೇಗಲ ಅದು.
ಅದು ಬೇಗ ಬೈಬಾರ್ದು ಗಂಡು.
ಹ್ಮ್ ಆಯ್ತಾ. ವಿಡಿಯೋ ಮಾಡೋದು ನೋಡಿ ಹೆಂಗ್ ಬಂದತ್ ನೋಡಿ ನೋಡಿ.
ಹಾಯ್, ಏನ್ ನಿನ್ನ ಹೆಸರು? ಹಾ, ಬಾ ಬಾ. ಹಾಯ್, thanks thanks thanks. ನಾನು ನೋಡಿ ಅನ್ಸಕತ್ತಿರ್ಬೋದು. ಹಾಂ, ಊಟ ಎಲ್ಲ ಮುಗಿಸ್ಕೊಂಡಿವಿ. ಇನ್ನೊಂದು ಸ್ವಲ್ಪ ಮನ್ಯಾನ ಮುಗಿಸ್ಕೊಂಡಿವಿ, ಹೊರಗಿನ ಪೆಂಡಿಂಗ್ ಅದ. ಊಟಕ್ಕೆ ಬಂದೀವಿ ಈಗ. ಊಟ ಮಾಡಿ ಹೋಗ್ಬೇಕು ವಾಪಸ್. ಒಂದು ತಾಸು ಒಂದು ಊಟ ಮಾಡಿ ಒಂದು ಅರ್ಧ ತಾಸು ರೆಸ್ಟ್ ಮಾಡಿ ಹೋಗ್ಬೇಕು. ಡ್ಯೂಟಿಗೆ ಹೆಂಗೆ ಹೋಗ್ತಿರ್ತೀವಲ್ಲ ಹಂಗೆ ಮನೆಗೆ ಬಂದು ಊಟ ಮಾಡಿ ಹೊಳ್ಳಿ ಹೆಂಗೆ ಹೋಗ್ತೀವಲ್ಲ ಆ್ಯಸ್ it is same ಇಲ್ಲಿ ಡ್ಯೂಟಿನೇ ಇದು ನಮ್ಮದು. ಹೋಗ್ಬೇಕು ಈಗ ಊಟ ಮಾಡಿ ಊಟ ಮಾಡಿ ಹೋಗೋಣ. ಹೊರಗಿನ ಶೂಟ್ ಕಂಪ್ಲೀಟ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ತೀವಿ ನೋಡ್ರಿ. ಚಾರ್ಜ್ನೂ ಇಲ್ಲ, ಚಾರ್ಜ್ನೂ ಇಡ್ಬೇಕು ಸ್ವಲ್ಪ ಫೋನು ಚಾರ್ಜ್ ಇಟ್ಕೊಂಡು ಹೋಗ್ಬೇಕು. ಒಂದೇ ಐಫೋನ್ ಅಲ್ಲ, ಚಾರ್ಜ್ ನಿಂದ್ರಲ್ಲ ಗೊತ್ತಿರುತ್ತೆ ನಮಗೂ. ಜಾಸ್ತಿ ನಿಂದ್ರಲ್ಲ ಅಂದ್ರೆ ಅಷ್ಟು ಬ್ಯಾಡ್ ಇರಲ್ಲ, ಜನ ಏನು ಹೇಳ್ತಾರಲ್ಲ ಅಷ್ಟಿರಲ್ಲ. ಅಷ್ಟು ವಿಡಿಯೋ ಹಿಂಗೆ ಬಿಸ್ಲಾಗ ಗಿಸ್ಲಾಗ ಕಂಟಿನ್ಯೂಸ್ ಕ್ಯಾಮ್ರಾ ಜಾಸ್ತಿ ಯೂಸ್ ಮಾಡಿದ್ರೆ ಅಷ್ಟೇ ಡ್ರೈನ್ ಆಗುತ್ತೆ. ಅದಕ್ಕೆ ಒಂದು ಫುಲ್ ವಿಡಿಯೋ ಮಾಡೋ ಮಟ್ಟ ಬ್ಯಾಟ್ರಿ ಬರಲ್ಲ, ಎರಡು ಸಲ ಇಡ್ಬೇಕು. ಅದೇ ದೊಡ್ಡ ತಲೆಬ್ಯಾನಿ. ಇನ್ನೊಂದು ಫೋನ್ ತೊಗೋಬೇಕಾಗತ್ತೆ ಮತ್ತು. ನೋಡ್ರಿ ನೋಡು ಏನಾಗುತ್ತೆ. ಊಟ ಮಾಡೋಣ ಫಸ್ಟ್. ಅನ್ನ ಬೇಳೆ ಸಾಂಬಾರು ಮಾಡ್ಯಾಳ ಊಟಕ್ಕೆ.
ಅನ್ನ ಸಾಂಬಾರ್.
ಮುಂಜಾನೆ ಜಲ್ದಿ ಮಾಡಿಬಿಟ್ಟಾಳೆ ಇವತ್ತು.
ವಿಡಿಯೋ ಮಾಡ್ಬೇಕಂತ ಜಲ್ದಿ ಮಾಡಿಬಿಟ್ಟೆ ಅಡುಗೆ. ಚಿಕನ್ ತರ್ತೀನಂದ ಮಕ್ಕೊಂಬಿಟ್ಟ, ನಾನೇ ಎಲ್ಲ ಅಡುಗೆ ಮಾಡಿಬಿಟ್ಟೆ. ಅಷ್ಟೊತ್ತಿಗೆ
ಸಂಜೆ ತನಕ
ಸಂಜಿಗೆ ಮಾಡಿದ್ರಾತ.
ಬರ್ರಿ ಹೋಗಮ್ಮ ವಾಪಸ್. ವಿಡಿಯೋ ಆನ್ ಮಾಡಕ್ಕೆ ಹೋದೆ, ಫೋಟೋ ಕ್ಲಿಕ್ ಆಯ್ತದ. ಹೊರಗೊಂದು ಶೂಟ್ ಐತಿ ಇಲ್ಲಿ ಓಣ್ಯಾಗ, ಮುಗಿಸ್ಕೊಂಡು ಬರಮ್. ಬಂದು ಬರೋದ್ರೊಳಗೆ ಟೈಮ್ ನಾಲ್ಕಾಗುತ್ತೆ ಐದಾಗುತ್ತೆ ಗೊತ್ತಿಲ್ಲ. ಮುಗಿಸಿ ಸ್ವಲ್ಪ ನಮ್ಮ ಅಣ್ಣಾರ ಮನೆಗೆ ಹೋಗಿ ಕುಂತು ಮಾತಾಡಿ ಟೈಮ್ ಪಾಸ್ ಮಾಡೋದ್ರೊಳಗೆ ಇವತ್ತಿನ ದಿನ ಮುಕ್ತಾಯಗೊಳ್ಳುತ್ತೆ. ನಾಳೆಯಿಂದ ನಮ್ಮ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. What you say? Lights go guys, come on. ಹೋಗು ಎಲ್ಲಿ ವಿಡಿಯೋ ಮಾಡ. ಏನು ವಿಡಿಯೋ? ಕಾಮಿಡಿ. ಏನು ಕಾಮಿಡಿ? ಜನರನ್ನು ನಗಿಸುವ ಕಾಮಿಡಿ. ಈಗ ಹೆಂಗೆ ಮಾಡ ನೋಡ್ರಿ ಮುಖ ಹಂಗ್ಯಾಕೆ ಬರ್. ನಾ ಮಾತಾಡೋದು ನಿನಗೆ ಇಷ್ಟ ಆಗಿಲ್ಲನಾ? ನಿನಗೆ ಇಷ್ಟ ಆಗಿಲ್ಲ ಅಂತ ನಾ ಮಾತಾಡಲ್ಲ. ನಿನಗೆ ಇಂಪ್ರೆಸ್ ಮಾಡ್ಬೇಕಂತ ಮಾತಾಡಕತ್ತಿಲ್ಲ. ನಿನಗೆ ಇಂಪ್ರೆಸ್ ಮಾಡ ಮಾಡಕ್ಕೂ ನಾ ಏನು ಟ್ರೈ ಮಾಡಿಲ್ಲ. ಏನ
ಏ ಮುಚ್ಕೊಂಡ್ ಸರ್,
ಮುಚ್ಕೊಂಡು ನಡ್ಲಿ ಏನು ಬಾಯ್ ಬಾ ಮುಚ್ಕೊಂಡು.
ಬಾಯಿ ಮುಚ್ಕೊಂಡ್ ನಡಿ. ನೆಕ್ಸ್ಟ್ ಇಲ್ಲಿ ಬಂದೀವಿ ನೋಡ್ರಿ ಶೂಟ್ ಮಾಡಕ್.
ಇದು ಸಣ್ಣದಕ್ಕೆ ಬರುತ್ತಲ್ಲ, ಈ ಫುಲ್ ಐತಿ ಲಾಂಗ್ ಫೋನ್.
ಹಾಂ ಹಾಂ, ಆಟ ನೋಡ್ರಿ ಹುಡ್ರು ವಿಡಿಯೋ ಮಾಡಕತ್ತಾರ ಅಂತ ಮಾರಿ ಮುಚ್ಕೊ.
ಅಯ್ಯ ಅಯ್ಯ.
ಏ ಏನು ಬೇಕಾಯ್ತ್ಲೆ ನೀವು? ಕಿಡ್ನಾಪ್ ಮಾಡೋದು ನಿಮ್ಮನ್ನ? ಯಾ ಡಿಕ್ಕೆಗೆ ಹಾಕಿ ಅವ್ರನ್ನ.
ಇವ ನೋಡ್ರಿ ಸಣ್ಣ ಹುಡುಗ ಏನ್ ಬಿಡ, ಮುರಿದು ಇರುತ್ತ ಸಣ್ಣ ಹುಡುಗರ್ದು.
ಶೂಟ್ ಎಲ್ಲ ಮುಗಿಸ್ಕೊಂಡು ಗಾಡಿ ತೊಳ್ಸ್ಕೊಂಬಂದು ಎಲ್ಲ ಕ್ಲಿಯರ್ ಆಗಿದೆ. ಈಗ ಈಗ ನಮ್ಮ ಅಣ್ಣಾರ ಮನೆಗೆ ಹೋಗ್ಬೇಕು. ಹಾ, ಬೆಳಿ ಕೂದ್ಲಾಗೈತೆ. ಆಯ್ತು, ಮುದುಕಿ ಆಗಿ ಈಗ.
ವಿಡಿಯೋ ಮಾಡತ್ತಾರ ನೋಡ್ರಿ. ಏ
ಈಗ ಹಾಯ್ ಗೈಸ್, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡು. ನಿನ್ನೆ ಏನು ಜಾಸ್ತಿ ಇರಲಿಲ್ಲ ವ್ಲಾಗ್, ಸುಮ್ಮನೆ Behind scenes ಅಷ್ಟೇ ಇದ್ದು. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ, ನೋಡ್ತಾ ಇರ್ರಿ. ಬಾಯ್ ಬಾಯ್.